ಗೆಳೆಯರೇ, ಏರ್ಟೆಲ್ ವಿಂಗ್ ಮ್ಯೂಸಿಕ್ನಲ್ಲಿ ನಿಮಗೆ ಫ್ರೀ ಹಲೋ ಟ್ಯೂನ್ ಸೆಟ್ ಮಾಡಲು ಬರ್ತಾ ಇಲ್ಲ ಅಂದರೆ ಏರ್ಟೆಲ್ನ ಏರ್ಟೆಲ್ thanks ಆ್ಯಪ್ನಲ್ಲಿ ನೀವು ಸೆಟ್ ಮಾಡ್ಕೋಬಹುದು. ಈಗ ಸ್ವಲ್ಪ ಒಂದು ಹಲೋ ಟ್ಯೂನ್ ಸೆಟ್ ಮಾಡುವಂಥ ಒಂದು ಸರ್ವಿಸ್ನಲ್ಲಿ ಬದಲಾವಣೆ ಆಗಿದೆ. ಅದಕ್ಕಾಗಿ ನೀವು ಏರ್ಟೆಲ್ ವಿಂಗ್ ಮ್ಯೂಸಿಕ್ ಆ್ಯಪ್ನ ಓಪನ್ ಮಾಡೋದಕ್ಕೆ ಹೋಗ್ಬಿಡಿ. ನೇರವಾಗಿ ನಿಮ್ಮ ಏರ್ಟೆಲ್ ಆ್ಯಪ್ ಇರುತ್ತೆ. ಈ ರೀತಿ ನೋಡ್ಬೋದು, ಏರ್ಟೆಲ್ ಆ್ಯಪ್ ಏನಿದೆ ಅದೇ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿಂದನೇ ನಾವು ಹಲೋ ಟ್ಯೂನ್ನ ನಮ್ಗೆ ಯಾವ್ದು ಬೇಕು ಆ ಒಂದು ಫೇವ್ರೇಟ್ ಹಲೋ ಟ್ಯೂನನ್ನು ನಮ್ಮ ಕಾಲರ್ಸ್ಗಳಿಗೆ ಸೆಟ್ ಮಾಡಬಹುದು. ಇಲ್ಲಿ ನೋಡಿ, ಈ ರೀತಿ ಓಪನ್ ಮಾಡಿದ ನಂತರದಲ್ಲಿ ಕೆಳಗಡೆ ಸ್ವಲ್ಪ ನಿಧಾನವಾಗಿ ಸ್ಕ್ರೋಲ್ ಮಾಡಿ ನಿಮಗೆ ಒಂದು ಸೆಟ್ ಹಲೋ ಟ್ಯೂನ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ಈ ರೀತಿ ನೋಡ್ಬೋದು. ನಿಧಾನವಾಗಿ ನೀವು ಸ್ಕ್ರೋಲ್ ಮಾಡಿದ ನಂತರದಲ್ಲಿ ಇಲ್ಲಿ ಸೆಟ್ ಹಲೋ ಟ್ಯೂನ್ ಅನ್ನುವಂಥ ಆಪ್ಷನ್ ಈ ರೀತಿ ಬರುತ್ತೆ. ಇಲ್ಲಿದೆ ನೋಡಿ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಈ ರೀತಿ ಕ್ಲಿಕ್ ಮಾಡಿದ ನಂತರದಲ್ಲಿ ಹಲೋ ಟ್ಯೂನ್ನ ಒಂದು ಮೇನ್ ಮೆನು ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿಂದ ನಾವು ನಮ್ಮ ಫೇವ್ರೇಟ್ ಸಾಂಗ್ಸ್ಗಳನ್ನ ಅಥವಾ ಮೇಲ್ಗಡೆ ಟ್ರೆಂಡಿಂಗ್ನಲ್ಲಿ ಇರುವಂಥ, ಇಲ್ಲಿ ಆಲ್ರೆಡಿ ನಾನು ಹಿಂದೆ ಯೂಸ್ ಮಾಡಿರುವಂಥ ಹಲೋ ಟ್ಯೂನ್ನ ತೋರಿಸ್ತಾ ಇದೆ, ಅದನ್ನೇ ಬೇಕಾದರೆ ನೀವು ಕಂಟಿನ್ಯೂ ಮಾಡಬಹುದು. ಇಲ್ಲಾಂದರೆ ಕೆಳಗಡೆ ಇಲ್ಲಿ ಟ್ರೆಂಡಿಂಗ್ನಲ್ಲಿ ಇರುವಂಥ ಸಾಂಗ್ಸ್ಗಳು ಅಥವಾ ಎವರ್ ಗ್ರೀನ್ ಸಾಂಗ್ಸ್ಗಳನ್ನ ಅದು ತೋರಿಸ್ತಾ ಇರುತ್ತೆ. ಅಲ್ಲಿಂದ ನೇರವಾಗಿ ನೀವು ಕ್ಲಿಕ್ ಮಾಡಿ ಒಂದು ಹಲೋ ಟ್ಯೂನನ್ನು ಸೆಟ್ ಮಾಡಬಹುದು. ಇಲ್ಲಾಂದರೆ ನಿಮ್ಮ ಫೇವ್ರೇಟ್ ಸಾಂಗ್ನ ನೀವು ಹುಡುಕ್ತಾ ಇದ್ದೀರಾ ಅಂದರೆ ಇಲ್ಲಿ ಇರುವಂಥ ನಾವು ಸಾಂಗ್ಸ್ನ ಸೆಟ್ ಮಾಡಲ್ಲ, ನನಗೆ ಪರ್ಟಿಕ್ಯುಲರ್ ಆಗಿ ನಾನು ಹುಡುಕ್ತಿರುವಂಥ ಸಾಂಗೇ ಬೇಕು ಅಂದರೆ ಇಲ್ಲಿ ಮೇಲ್ಗಡೆ ಬಂದ್ಬಿಟ್ಟು ಇಲ್ಲಿ ಸರ್ಚ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ನೀವು ಯಾವ ಸಾಂಗ್ನ ಹುಡುಕ್ತಾ ಇದ್ದೀರಾ ಅದರ ಕೀವರ್ಡ್ಸ್ನ ಎಂಟರ್ ಮಾಡಿ. ನೋಡಿ, ಈ ರೀತಿ ನಾನು ಒಂದು ಏನಾಗಲಿ ಸಾಂಗ್ನ ಸರ್ಚ್ ಮಾಡ್ಕೊಂಡಿದ್ದೀನಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಅದರಲ್ಲಿ ಅವೈಲೇಬಲ್ ಇರುವಂಥ ಕ್ಲಿಪ್ಸ್ಗಳನ್ನ ಅದು ಪ್ಲೇ ಮಾಡುತ್ತೆ. ಇಲ್ಲಿ ನೋಡಿ, ಒಂದೊಂದಾಗಿ ಈ ರೀತಿ ಪ್ಲೇ ಮಾಡ್ತಾ ಹೋಗಿ ಇದರಲ್ಲಿ ಯಾವುದು ನಿಮಗೆ ಇಷ್ಟ ಆಗುತ್ತೆ, ಈ ಒಂದು ಒಂದೇ ಒಂದು ಸಾಂಗ್ನಲ್ಲಿ ಒಂದು 5ರಿಂದ 6 ಕ್ಲಿಪ್ಗಳನ್ನ ಅದು ಪ್ಲೇ ಮಾಡುತ್ತೆ. ನೋಡ್ಬೋದು, ಇಲ್ಲಿ ಬೇರೆ ಬೇರೆ ರೀತಿಯ ಕ್ಲಿಪ್ಗಳಿರುತ್ತೆ. ಇಲ್ಲಿ ನೀವು ಪ್ಲೇ ಮಾಡಿಬಿಟ್ಟು ನಿಮಗೆ ಈ ಸಾಂಗ್ನಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವ ಒಂದು ಕ್ಲಿಪ್ ಇಷ್ಟ ಆಗುತ್ತೆ ಅದನ್ನು ನೀವು ಸೆಟ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಈ ರೀತಿ ನಾನು ಒಂದು ಕ್ಲಿಪ್ನ ಸೆಲೆಕ್ಟ್ ಮಾಡಿಬಿಟ್ಟು ಸೆಟ್ ಫ್ರೀ ಹಲೋ ಟ್ಯೂನ್ ಅಂತ ಕೆಳಗಡೆ ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ತಕ್ಷಣದಲ್ಲಿ ಇಲ್ಲಿ ಆಲ್ ಕಾಲರ್ಸ್ ಅಥವಾ ಚೂಸ್ ಫ್ರೆಂಡ್ಸ್ ಅಂತ ಇದೆ. ನಾನು ಆಲ್ ಕಾಲರ್ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ನಂತರದಲ್ಲಿ ಸೆಟ್ ಫ್ರೀ ಹಲೋ ಟ್ಯೂನ್ ಅಂತ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಿಮ್ಮ ಹಲೋ ಟ್ಯೂನ್ ಅನ್ನೋದು ಸಕ್ಸಸ್ಫುಲ್ ಆಗಿ ಈ ರೀತಿ ಸೆಟ್ ಆಗುತ್ತೆ. ನೋಡ್ಬೋದು, ಹಲೋ ಟ್ಯೂನ್ ಅನ್ನೋದು ಒಂದು ರಿಕ್ವೆಸ್ಟ್ ರಿಸೀವ್ಡ್ ಆಗಿದೆ. 5ರಿಂದ 10 ನಿಮಿಷದ ಒಳಗಡೆ ನಿಮ್ಮ ಹಲೋ ಟ್ಯೂನ್ ಅನ್ನೋದು ಪ್ಲೇ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ನೀವು ಒಂದು ಏರ್ಟೆಲ್ನ ಒಂದು ಆ್ಯಪ್ನಲ್ಲಿ ಹಲೋ ಟ್ಯೂನ್ ಫ್ರೀಯಾಗಿ ಸೆಟ್ ಮಾಡ್ಕೋಬಹುದು.